CherriLearn.
ಗಣಿತ ಪ್ರಿಯರೇ, ಒಂದು ಜೋಡಿ ದಾಳದಲ್ಲಿ ಎಷ್ಟು ಚುಕ್ಕೆಗಳಿವೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಪ್ರತಿ ದಾಳವು ಆರು ಮುಖಗಳನ್ನು ಹೊಂದಿದೆ ಮತ್ತು ಪ್ರತಿ ಮುಖದ ಮೇಲೆ ಒಂದರಿಂದ ಆರುರವರೆಗೆ ಚುಕ್ಕಿಗಳು ಇರುತ್ತದೆ. ಆ ಚುಕ್ಕಿಗಳನ್ನು ಒಟ್ಟಿಗೆ ಸೇರಿಸಿದಾಗ ಒಂದು ಕೂಡಿಸು ಎರಡು ಕೂಡಿಸು ಮೂರು ಕೂಡಿಸು ನಾಲ್ಕು ಕೂಡಿಸು ಐದು ಕೂಡಿಸು ಆರು ಅಂದರೆ ಇಪ್ಪತ್ತೊಂದು ಸಂಖ್ಯೆಯನ್ನು ನಾವು ಪಡೆಯುತ್ತೇವೆ. ನಮಗೆ ಎರಡು ದಾಳಗಳ ಚುಕ್ಕಿಯ ಸಂಖ್ಯೆ ಬೇಕಾದ ಕಾರಣ ಇಪ್ಪತ್ತೊಂದು ಅನ್ನು ಎರಡು ರಿಂದ ಗುಣಿಸಬೇಕು. ಆಗ ನಾವು ನಲವತ್ತೆರಡು ಸಂಖ್ಯೆಯನ್ನು ಪಡೆಯುತ್ತೇವೆ. ಹಾಗಾಗಿ ಒಂದು ಜೋಡಿ ದಾಳವು ಒಟ್ಟು ನಲವತ್ತೆರಡು ಚುಕ್ಕೆಗಳನ್ನು ಹೊಂದಿರುತ್ತದೆ.